ಅಥಣಿಯಲ್ಲಿ ಮಕ್ಕಳ ಕಲಾ ಹಬ್ಬ, ಪುಟ್ಟ ಪ್ರತಿಭೆಗಳ ಮಿಂಚು! ಭರವಸೆಯ ಬೆಳಕು ಫೌಂಡೇಶನ್ ಅಥಣಿ ವತಿಯಿಂದ ಮಕ್ಕಳ ದಿನಾಚರಣೆಯ ಅಂಗವಾಗಿ ಫ್ಯಾನ್ಸಿ ಡ್ರೆಸ್ ಮತ್ತು ಚಿತ್ರಕಲೆ ಸ್ಪರ್ಧೆ ಭವ್ಯವಾಗಿ ನಡೆಯಿತು. ವಿದ್ಯಾವರ್ಧಕ ಶಾಲೆಯ ಪುಟ್ಟ ಮಕ್ಕಳು ಉತ್ಸಾಹಭರಿತವಾಗಿ ಪಾಲ್ಗೊಂಡು ತಮ್ಮ ವೈವಿಧ್ಯಮಯ ವೇಷಭೂಷಣಗಳಿಂದ ಎಲ್ಲರ ಮನಗೆದ್ದಿದ್ದಾರೆ. ಕೆಲವರು ದೇಶಭಕ್ತ ನಾಯಕರಾಗಿ, ಕೆಲವರು ವೈದ್ಯ, ಸೈನಿಕ, ಶಿಕ್ಷಕ, ರೈತ, ಪೌರಾಣಿಕ ಪಾತ್ರದಲ್ಲಿ ಕಾಣಿಸಿಕೊಂಡು ಕಾರ್ಯಕ್ರಮಕ್ಕೆ ವೈವಿಧ್ಯತೆ ತುಂಬಿದ್ದಾರೆ. ಚಿತ್ರಕಲೆ ಸ್ಪರ್ಧೆಯಲ್ಲಿ ಮಕ್ಕಳು ತಮ್ಮ ಕಲ್ಪನೆ ಹಾಗೂ ಬಣ್ಣಗಳ ಲೋಕವನ್ನ ಜೀವಂತಗೊಳಿಸಿ ಪ್ರಕೃತಿ ಸಂರಕ್ಷಣೆ, ಸ್ವಚ್ಛ ಭಾರತ ಮತ್ತು ಸಾಂಸ್ಕೃತಿಕ ವಿಷಯಾಧಾರಿತ ಚಿತ್ರವನ್ನ ಬಿಡಿಸಿದ್ದಾರೆ. ವಿಜೇತರಿಗೆ ಪ್ರಶಸ್ತಿ ಮತ್ತು ಪ್ರಮಾಣ ಪತ್ರವನ್ನು ಕೂಡ ವಿತರಣೆ ಮಾಡಲಾಗಿದೆ. ಕಾರ್ಯಕ್ರಮದ ಅಧ್ಯಕ್ಷತೆಯಾಗಿ ಮಾತನಾಡಿದ ಶ್ರೀಮತಿ ರೂಪಾ ಎನ್ ಕಾಂಬ್ಳೆ, ಮಕ್ಕಳಿಗೆ ಮೊಬೈಲ್ಗಿಂತ ಸಂಸ್ಕಾರ ಮತ್ತು ಶಿಸ್ತಿನ ಜೀವನ ಶೈಲಿ ಮುಖ್ಯ. ಪೋಷಕರು ಸಕಾರಾತ್ಮಕ ವಾತಾವರಣ ಒದಗಿಸಬೇಕು ಎಂದಿದ್ದಾರೆ. ಕಾರ್ಯಕ್ರಮದಲ್ಲಿ ಸುರೇಶ್ ಚಿಕ್ಕಟ್ಟಿ, ಶ್ರೀಮತಿ ಜಯಶ್ರೀ ಭರತ್ ಕಾಂಬಳೆ, ಸವಿತಾ ಕಾಂಬ್ಳೆ, ರಾಜಶ್ರೀ ಮಗರ್, ಮಿತೇಶ್ ಪಟ್ಟಣ, ಕಾದಂಬರಿ ಅಕ್ಕೋಳ ಸೇರಿ ಹಲವರು ಉಪಸ್ಥಿತರಿದ್ದರು. ಶಿಕ್ಷಕರು, ಪೋಷಕರು ಹಾಗೂ ವಿದ್ಯಾರ್ಥಿಗಳ ಸಹಕಾರದಿಂದ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿದೆ. ಮಕ್ಕಳ ಸಂತೋಷದ ನಗು ಮತ್ತು ಅವರ ಸೃಜನಶೀಲತೆ ಭರವಸೆಯ ಬೆಳಕು ಫೌಂಡೇಶನ್ ಉದ್ದೇಶವನ್ನು ಬೆಳಗಿಸಿದ್ದವು. ಆಯೋಜಕರು ಮುಂದಿನ ದಿನದಲ್ಲಿ ಇಂತಹ ಸಾಂಸ್ಕೃತಿಕ ಹಾಗೂ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಸಂಕಲ್ಪ ವ್ಯಕ್ತಪಡಿಸಿದರು.
I am studying in third standard. My school name is Sri Pratap Jadhavji Bhate English Medium Primary School, Athani. I am a little Krishna. ನನ್ನ ಮತ್ತು ರಾಧನ ಬಗ್ಗೆ ಎಷ್ಟು ಜನರ ಮನಸ್ಸಿನೊಳಗೆ ಒಂದು ಪ್ರಶ್ನೆ ಹುಟ್ಟುತ್ತೆ. ಅದು ಏನೆಂದರೆ, ರಾಧಾ ನಾನು ಒಟ್ಟಿಗೆ ಇರೋದಿಲ್ಲ, ನಮ್ಮ ಮದುವೆ ಇನ್ನೂ ಆಗಿಲ್ಲ, ನಾನು ದ್ವಾರಕದಲ್ಲಿದ್ದೇನೆ, ರಾಧಾ ಬಾಸಾನದಲ್ಲಿದ್ದಾಳೆ. ಹಾಗಿದ್ರೆ ಎಷ್ಟು ಪ್ರೀತಿ ಅಲ್ವಾ? ಈ ಸಂಬಂಧ ಎಂಥದ್ದು? ನಾನು ನಿಮಗೆಲ್ಲ ಸರಳ ಮಾತನ್ನು ಹೇಳುತ್ತಿದ್ದೇನೆ. ನೀವು ಯಾವತ್ತಾದರೂ ನಿಮ್ಮ ಕನ್ನಡಿಯಲ್ಲಿ ನೋಡಿಕೊಂಡಿರಿ? ನಿಮ್ಮ ಎರಡು ಕಣ್ಣುಗಳ ಕನ್ನಡಿಯಲ್ಲಿ ನೋಡಿಕೊಂಡು ಕೇಳಿರಿ. ನಿಮ್ಮ ಎರಡು ಕಣ್ಣುಗಳು ಒಟ್ಟಿಗೆ ಯಾಕೆ ಮುಚ್ಚುತ್ತೆ? ಒಟ್ಟಿಗೆ ಯಾಕೆ ತರುತ್ತೆ? ಒಟ್ಟಿಗೆ ಯಾಕೆ ನಿದ್ದೆ ಮಾಡುತ್ತೆ?
Ramesh Ghorpade. I am from Chikatti English Medium School. I am studying in 5th class. I am Goddess Mahalakshmi Durga. She is goddess of money, wisdom and good luck. She is wife of Lord Vishnu. Most Hindus pray to her on Deepavali. She is often depicted with gold coins flowing from her hands. Lakshmi is symbol of beauty and grace. Goddess Lakshmi bless to all. Now I am playing role of multitasking woman. मैं full time working woman हूँ.
ನಾನು ಅಥಣಿ ವಿದ್ಯಾವರ್ಧಕ ಸಂಸ್ಥೆ.
ಅಲ್ಲಿ 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ರೈತನ ಪಾತ್ರ ಮಾಡಿದ್ದೇನೆ. ನಾನು ಮಣ್ಣಿನ ಮಗ. ರೈತನೇ ರಾಷ್ಟ್ರದ ಮೊದಲೇ ಬೆನ್ನೆಲುಬು. ರೈತರು ಮಳೆ, ಬಿಸಿಲು ಎನ್ನದೆ ಹಗಲ.
To all its citizens, justice, social, economic and political, liberty of thought, expression, belief, state and worship. Equality of status, belief, state and worship. Jai Hind.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು, ಸಮಾನತೆಯನ್ನು ಏಕ.